ಈಗ ನಾನು ಆಗ್ಲೇ ಹೇಳ್ದ ಹಾಗೆ ನಮ್ಮ ಜೊತೆಗೆ Manjeshwra ದ ಯುವತಿ ಕನೆಕ್ಟ್ ಆಗಿದ್ದೀರಿ, ವಿದ್ಯಾರ್ಥಿ ಕನೆಕ್ಟ್ ಆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಮ್ಯಾಮ್ ನಿಮ್ಮ ಹೆಸರು ಹೇಳ್ಬೋದಾ?
ಮ್ಯಾಮ್ ನನ್ನ ಹೆಸರು ತೃಪ್ತಿ ಡಿ ಎನ್ ಅಂತ.
ಹಾ.
ಆ್ಯಕ್ಚುಲಿ ನಾನು college two years back join ಆಗಿದ್ದೆ. ಅದು ಸಹ corresponding B S C M L ಟಿಗೆ ಜಾಯ್ನ್ ಆದದ್ದು.
ಹ್ಮ್ ಹ್ಮ್ ಹಾ.
ಬಟ್ ಒಂದು ಲಾಂಗ್ ಸಿಕ್ಸ್ ಮಂತ್ಸ್ ಎಗೋ ನಂತರ ನನಗೆ ಕರೆಸ್ಪಾಂಡಿಂಗ್ ಫೆಸಿಲಿಟಿ ಇಲ್ಲ ಅಂತ ವಿಷಯ ಗೊತ್ತಾಯಿತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಕಾಲ್ ಮಾಡಿ ಕೇಳ್ತಿದ್ದೆ, ನನಗೆ ನೋಟ್ಸ್ ಸಬ್ಮಿಟ್ ಮಾಡಿ ಮತ್ತು ನನಗೆ ಡೀಟೇಲ್ಸ್ ಎಲ್ಲ ಕಳಿಸಿ ಅಂತ ಹೇಳುವಾಗ ಅವರದ್ದು ಎಂಥ ರೆಸ್ಪಾಂಡ್ ಇಲ್ಲ.
ಹ್ಮ್
ಹೇಳ್ತಿದ್ರು ನಾಳೆ ವಾಟ್ಸಪ್ ಮಾಡ್ತೇನೆ, ಮೇಲಲ್ಲಿ ಸೆಂಡ್ ಮಾಡ್ತೇನೆ ಅಂತ. ಬಟ್ ಯಾವುದು ಇಷ್ಟರವರೆಗೆ ಬರಲಿಲ್ಲ.
ಹ್ಮ್ ಹ್ಮ್
ಸೊ ಇಂಥ ಫೆಸಿಲಿಟಿ ಇಟ್ಕೊಂಡು ನನಗೆ ಎಕ್ಸಾಮ್ ಎಲ್ಲ ಬರೀಲಿಕ್ಕೆ ಆಗ್ ಆಗ್ತದಾ ಮ್ಯಾಮ್? ಇಲ್ಲ ಅಲ್ಲ. ಸೊ ನಾನು ಕ್ವಿಟ್ ಕ್ವಿಟ್ ಮಾಡಬೇಕಂತ ಹೋದಾಗ ಅವರು ಫುಲ್ ಫೀಸ್ ಪೇ ಮಾಡಬೇಕು, ಹಾಗೆ ಹೀಗೆ ನಿಯರ್ಲಿ ಲ್ಯಾಕ್ಸ್ ಟು ಲ್ಯಾಕ್ಸ್ ನನಗೆ ಡಿಮ್ಯಾಂಡ್ ಮಾಡ್ತಿದ್ರು.
ಹ್ಮ್ ಹಾ ಹಾ
ಓಕೆ, ನಾನು ಕೊಡ್ತೇನಂತ ಹೇಳುವಾಗ ಅವರು ಹೇಳ್ತಾರೆ, ಇಲ್ಲಿಲ್ಲ ನಿಮ್ಮ ಮಾರ್ಕ್ಸ್ ಕಾರ್ಡ್ ಬ್ಯಾಂಗ್ಳೂರಲ್ಲಿ ಉಂಟು, ಮತ್ತೆ ಮ್ಯಾನೇಜ್ಮೆಂಟ್ ಹತ್ರ ಹೋಗಿ ಮಾತಾಡಿ, ಅವರ ಹತ್ರ ಉಂಟು ಕಬರ್ಡ್ ಕೀ ಅಂತ.
ಹ್ಮ್
ಅಲ್ಲಿದ್ದ ರಿಸೆಪ್ಷನಿಸ್ಟ್ ಅವರು ಹೇಳ್ತಿದ್ರು ನನಗೆ.
ಹಾಂ ಹಾಂ
ಸೊ ನಾನು ಮ್ಯಾನೇಜ್ಮೆಂಟಿಗೆ ಕಾಲ್ ಮಾಡಿ ಮಾತಾಡುವಾಗ ಅವರು ಬಾಯಿಗೆ ಬಂದಾಗೆಲ್ಲ ಬೈತಿದ್ರು ಮ್ಯಾಮ್, ಒಂದು ಕರೆಕ್ಟ್ ರೆಸ್ಪಾಂಡ್ ಇಲ್ಲ.
ಓಕೆ ಓಕೆ ಹ್ಮ್ ಹ್ಮ್
ಆಯಿತು ಲೈವ್ ಆಗಿ ಮೀಟ್ ಮಾಡುವ ಅಂತ ಹೇಳುವಾಗ ಅವರು ಅಂದರೆ ಪರ್ಟಿಕ್ಯುಲರ್ ಟೈಮ್ ಕೊಡ್ತಾರೆ, ಆ ಟೈಮಿಗೆ ಬರಲಿಕ್ಕಿಲ್ಲ. ಲಾಸ್ಟ್ ನಾಲ್ಕು ಗಂಟೆವರೆಗೆ ವೆಯ್ಟ್ ಮಾಡಿ ಇವತ್ತು ಬರ್ಲಿಕ್ಕೆ ಆಗುದಿಲ್ಲ ಅಂತ ಕಾಲ್ ಮಾಡಿ ಹೇಳುದು. ಸೊ ಇಂಥದ್ದೆಲ್ಲ ಫೆಸಿಲಿಟಿ ಮಾಡ್ತಿದ್ದಾರೆ.
ಹಾಂ ಹಾಂ
ಇಂಥದ್ದು ತುಂಬಾ ಜನ ಇದ್ದಾರೆ ಮ್ಯಾಮ್.
ಹ್ಮ್ ಹ್ಮ್
ಇದಕ್ಕೆ ಈ ಪ್ರಾಬ್ಲಮ್ಸ್ಗೆ ಒಂದು ಸೊಲ್ಯೂಷನ್ ಬೇಕಲ್ಲ ಮ್ಯಾಮ್.
ಖಂಡಿತ.
ಕರೆಸ್ಪಾಂಡಿಂಗ್ ಉಂಟು ಅಂತ ಹೇಳಿ ಜಾಯಿನ್ ಮಾಡಿಸಿ ಈ ಕಡೆ ನೋಟ್ಸ್ ಕೊಡ್ಲಿಕ್ಕಿಲ್ಲ, ಫೀಸ್ ಡಿಮ್ಯಾಂಡ್ ಮಾಡುದು,
ಹ್ಮ್ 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 ಈಗ ನೀವು ಜಾಯಿನ್ ಆಗಿದ್ದು ಯಾವಾಗ?
ನಿಯರ್ಲಿ ಲ್ಯಾಕ್ಸ್ ಟು ಲ್ಯಾಕ್ಸ್. ನಾನು ಟ್ವೆಂಟಿ ಟ್ವೆಂಟಿ ಟೂಗೆ ಜಾಯಿನ್ ಆದದ್ದು ಮ್ಯಾಮ್.
ಹಾ, ಅಂದ್ರೆ ನೀವು ಆ ಜಾಯಿನ್ ಆಗುವಾಗ ಕಾಲೇಜ್ ಬಗ್ಗೆ ಮುಂಚೆನೆ ತಿಳ್ಕೊಂಡಿದ್ದೀರಾ? ಆಗ ಕಾಲೇಜ್ ಬಗ್ಗೆ ಒಪಿನಿಯನ್ ಏನಿತ್ತು?
ಆಗ ಎಲ್ಲರೂ ಹೇಳ್ತಿದ್ರು ಇಂಥ ಕಾಲೇಜಲ್ಲಿ ಫೆಸಿಲಿಟಿ ಉಂಟು, ಕರೆಸ್ಪಾಂಡಿಂಗ್ ಫೆಸಿಲಿಟಿ ಉಂಟು, ಬಟ್ ಒಳ್ಳೇದುಂಟು, ಎಲ್ಲ ರೆಸ್ಪಾಂಡ್ ಮಾಡ್ತಾರೆ ಅಂತ.
ಹಾ ಹಾ ಹಾ
ಆಫ್ಟರ್ ತ್ರೀ ಮಂತ್ಸ್ ಗೊತ್ತಾಯಿತು ಇದೆಲ್ಲ ಫೇಕ್, ಅವರು ಎಂತ ರೆಸ್ಪಾಂಡ್ ಮಾಡುದಿಲ್ಲ. ನಾನು ನೆಕ್ಸ್ಟ್ ಕ್ವಿಟ್ ಮಾಡುವಾಗ ಸರ್ಟಿಫಿಕೇಟ್ ಕೇಳಲಿಕ್ಕೆ ಹೋಗುವಾಗ ಅಲ್ಲಿದ್ದ ರಿಸೆಪ್ಷನಿಸ್ಟ್ ಹೇಳ್ತಾರೆ, ಅದು ನಮ್ಮ ನಮ್ಮ ಹತ್ರ ಕೇಳಬೇಡಿ, ಮುಂಚಿನ ಮ್ಯಾನೇಜ್ಮೆಂಟ್ ಅವರ ಹತ್ರ ಹೋಗಿ ಮಾತಾಡಿ.
ಹ್ಮ್
ಅವರನ್ನೆಲ್ಲಿ ಹುಡ್ಕೊಂಡು ಹೋಗುದು ಮ್ಯಾಮ್? ನಮ್ಮ ಇವರ ಹತ್ರ ಉಂಟಲ್ಲ ಮಾರ್ಕ್ಸ್ ಕಾರ್ಡ್, ಇವರು ಕೊಡ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಇವರು ಹೇಳ್ತಾರೆ ಕಬಡ್ ಕೀ ಇಲ್ಲ, ಹೋಗಿ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ಅಂತ. ಅವರು ಕಾಲ್ ಮಾಡಿ ಬೇರೆನೆ ಬೈತಾರೆ ನಮ್ಗೆ.
ಹ್ಮ್ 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 ಅಂದ್ರೆ ಅವರು ಈಗ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ನೀವು ಜಾಯ್ನ್ ಆಗಿದ್ದಾಗ ಹೇಗೆ ಅದು ಪ್ರೊಸೀಜರ್ ಎಲ್ಲ ಹೇಗಾಯ್ತು?
ಹಾಂ,
ನಾರ್ಮಲ್ ಜಾಯ್ನಿಂಗ್ ಪ್ರೊಸೆಸ್ ಥರನೇ ಆಯಿತು? ಇಷ್ಟು ಎಷ್ಟು ಫೀಸ್ ಕಟ್ಟಿದ್ರಿ ನೀವು?
nearly sixty thousand fees pay ಮಾಡಿದ್ದೆ, ಬಟ್ ನನಗೆ ರಿಸಿಪ್ಟ್ ಸಿಕ್ಕಿದ್ದು just ten thousand fee receipt. ಮತ್ತೆ ಎಕ್ನಾಲೇಜ್
ಯಾವಾಗ ಅದು ಫೀ ರೆಸಿಪ್ಟ್ ಕೊಟ್ಟರು ನಿಮಗೆ ಹತ್ತು ಸಾವಿರದ್ದು?
ಅದು ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲೇ.
ಆವತ್ತೇ ನೀವು ಜಾಯ್ನ್ ಆಗಿದ್ದು. ನೀವು ಆಮೇಲೆ ಕೇಳಲಿಲ್ವಾ ನೆಕ್ಸ್ಟ್ ಉಳಿದ ಫಿಫ್ಟಿ ತೌಸಂಡ್ಗೆ ಯಾಕೆ ರಿಸಿಪ್ಟ್ ಕೊಡ್ತಿಲ್ಲ ಅಂತ?
ಹಾಂ, ಅದು ಕಾಲೇಜ್ ಎಂಡ್ ಆಗುವಾಗ ಕೊಡ್ತೇನೆ ಅಂತ ಹೇಳಿದ್ರು, ಬಟ್ ನಾವು ಕೇಳುವಾಗೆಲ್ಲ ಎಂತ ರೆಸ್ಪಾಂಡ್ ಇಲ್ಲ.
ಅಂದರೆ ನೀವು ಹೇಗೆ ನಂಬುದ್ರಿ? ಒಂದು ಫಿಫ್ಟಿ ತೌಸಂಡ್ ಕಾಲೇಜ್ಗೆ ಕೊಡ್ತಾ ಇದ್ದೀರಾ, ಐವತ್ತು ಸಾವಿರದ್ದು ಓನ್ಲಿ ಟೆನ್ ತೌಸಂಡ್ ನಿಮಗೆ ರಿಸಿಪ್ಟ್ ಕೊಟ್ಟರು, ಆಮೇಲೆ ಇದು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಹೇಗೆ ಅಲ್ಲಿ ಹೇಗೆ ನಿಮ್ಮನ್ನು ಕನ್ವಿನ್ಸ್ ಮಾಡಿದ್ರಲ್ಲಿ?
ಅವರು ಎಂತೆಲ್ಲ ಮಾತಾಡಿ ಹೇಳ್ತಿದ್ರು ಅಂದ್ರೆ, ಕಾಲೇಜ್ ಫಿನಿಶ್ ಆಗಲಿ, ಆಗ ನಾವು ನಿಮಗೆ ಫುಲ್ ಫೀಸ್ ರಿಸಿಪ್ಟ್ ಎಲ್ಲ ಕೊಡ್ತೇವೆ, ಇನ್ನು ಸಹ ನಿಮಗೆ ಮೆಟೀರಿಯಲ್ಸ್ ಎಲ್ಲ ಕೊಡಲಿಕ್ಕೆ ಬಾಕಿ ಉಂಟಲ್ಲ, ಜಸ್ಟ್ ಸ್ಟಾರ್ಟ್ ಮಾಡುದು ಅಷ್ಟೇ ಅಲ್ಲ, ಇನ್ನು ಸಹ ಕಾಲೇಜಿದು ಎಂತ ಪ್ರೊಸೀಜರ್ ಆಗಲಿಲ್ಲ ಅಂತ ಹೇಳ್ತಿದ್ರು.
ಹಾಂ ಓಕೆ ಹಾಂ
ಮತ್ತೆ ನನಗೆ ಜಾಯಿನ್ ಆಗುವಾಗ ನನ್ನ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದ್ದಾರೆ ಕೇಳಿದ್ದಾರೆ ನಾನು ಸಬ್ಮಿಟ್ ಮಾಡಿದ್ದೇನೆ.
ಹಾಂ ಹಾಂ ಹಾಂ
ಬಟ್ ಅದಕ್ಕೊಂದು ಎಕ್ನಾಲೆಜ್ಮೆಂಟ್ ಅಂತ ಇರ್ತದಲ್ಲ ಮ್ಯಾಮ್, ನಾವು ಎಂತೆಲ್ಲ ಸಬ್ಮಿಟ್ ಮಾಡಿದ್ದೇವೆ, ಅದು ಕೊಡಲಿಲ್ಲ ನನಗೆ ಅವರು. ನೆಕ್ಸ್ಟ್ ಕೇಳಲಿಕ್ಕೆ ಹೋಗುವಾಗ ರೀಸೆಂಟ್ಲಿ ಅದನ್ನು ನಾನು ಫೈಟ್ ಮಾಡಿ, ಒಂದು ಸರ್ ಎಲ್ಲ ಇದ್ರು ನನ್ನ ಜೊತೆ, ಅವರೆಲ್ಲ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಓಕೆ ಹ್ಞೂ
ಅವರ ಒಟ್ಟಿಗೆ ಹೋಗಿ ಅವರು ಫೈಟ್ ಮಾಡಿದ ಕಾರಣ ನನಗೆ ಜಸ್ಟ್ ಒಂದು ಎಕ್ನಾಲೆಜ್ಮೆಂಟ್ ಕೊಟ್ಟರು ನನಗೆ ಬರ್ದು, ಅಂದ್ರೆ ನನ್ನ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಂತೆಂಥದ್ದೆಲ್ಲ ಸಬ್ಮಿಟ್ ಮಾಡಿದ್ದಾಳೆ ಅಂತ.
ಓಕೆ ಹಾಂ ಹಾಂ ಅಂದರೆ ಇನ್ನೂ ಕೂಡ ನಿಮಗೆ ನಿಮ್ಮ ಒರಿಜಿನಲ್ ಸರ್ಟಿಫಿಕೇಟ್ ಯಾವುದು ಸಿಕ್ಕಿಲ್ಲ?
ಆ ಇಲ್ಲ ಮ್ಯಾಮ್, ಕೇಳಲಿಕ್ಕೆ ಹೋಗುವಾಗ nearly lakhs to lakhs demand ಮಾಡ್ತಿದ್ದಾರೆ. ಬಟ್ ಯಾವ ರೀಸನ್ಗೆ ಕೊಡ್ಬೇಕು ಅವರಿಗೆ? ನೋಟ್ಸ್ ಕೊಟ್ಟಿದ್ದಾರಾ? ಇಲ್ಲ.
ಹ್ಞೂ
ಎಕ್ಸಾಮ್ ಡೇಟ್ ಹೇಳ್ತಾರಾ? ಇಲ್ಲ.
ಹ್ಞೂ
ಹಾಲ್ ಟಿಕೆಟ್ ಕೊಟ್ಟಿದ್ದಾರಾ? ಯಾವುದು ಇಲ್ಲ. ಒಂದು I D card ಕೇಳಬೇಕಾದ್ರೆ ಹಂಡ್ರೆಡ್ ರುಪೀಸ್ ಅವರಿಗೆ ಪೇ ಮಾಡಬೇಕು, ಜಸ್ಟ್ ಒಂದು I D card.
ಹ್ಞೂ ಹ್ಞೂ I D card. ಹ್ಞೂ
ಎಲ್ಲದಕ್ಕೂ ಹಣ ಹಣ ಹಣ, ಅವರದಷ್ಟೇ ಕೆಲಸ.
ಈಗ ನೀವು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಜಾಯ್ನ್ ಆದಾದಮೇಲೆ ಅವ್ರು ಏನು ಹೇಳಿದ್ರು, ಹೇಗಿರುತ್ತೆ ನಿಮಗೀಗ ಕ್ಲಾಸಸ್ ಹೇಗಿರುತ್ತೆ, ಅಥವಾ ಏನು ಅದರ ಇನ್ಫಾರ್ಮೇಷನ್ ಕೊಟ್ಟರು ನಿಮಗೆ? ಎಷ್ಟು ಕ್ಲಾಸ್ ಅಟೆಂಡ್ ಆಗಿದ್ದೀರಿ ನೀವು? ಆನ್ಲೈನ್ ಕ್ಲಾಸ್ ಏನಾದರೂ ಮಾಡ್ತಿದ್ರಾ ಅಥವಾ ಹೇಗೆ ಬುಕ್ಸ್ ಏನಾದರೂ ಕೊಡ್ತಾ ಇದ್ರಾ?
ಇಲ್ಲ ಏನ್ ಇಲ್ಲ ಮ್ಯಾಮ್, ಎಂತ ಫೆಸಿಲಿಟಿ ಇಲ್ಲ. ಎಲ್ಲ ಹೇಳಿದ್ದಾರೆ ಅಂದ್ರೆ ಆನ್ಲೈನ್ ಕ್ಲಾಸ್ ಮಾಡ್ತೇನೆ, ಮತ್ತೆ ನೋಟ್ಸ್ ಎಲ್ಲ ಇಮೇಲ್ ಅಲ್ಲಿ ಸೆಂಡ್ ಮಾಡ್ತೇನೆ, weekly four to five days class ಇರ್ತದೆ ಎಲ್ಲ ಹೇಳಿ, not even record book ಸಹ ಕೊಡ್ಲಿಲ್ಲ, ಎಂತ ಸಹ ಕೊಡ್ಲಿಲ್ಲ ಅವರು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಕೇಳಲಿಕ್ಕೆ ಹೋಗುವಾಗ ಇಷ್ಟೆಲ್ಲ ನಂಗೆ ಬೈದ್ರು.
ಹಾಂ ಹಾಂ ಎಷ್ಟು ಟೈಮ್ ಬಿಟ್ಟು ನೀವು ಕೇಳಕ್ಕೆ ಹೋದ್ರಿ? ಎಷ್ಟು ಗ್ಯಾಪ್ ಆದ್ಮೇಲೆ ಕೇಳಕ್ಕೆ ಹೋದ್ರಿ? ಎಷ್ಟು ದಿನದಿಂದ ಕೇಳ್ತಾನೇ ಇದ್ದೀರಿ?
ನಾನು nearly one and half years ನನ್ನ ಮಾರ್ಕ್ಸ್ ಕಾರ್ಡ್ಗೆ ಫೈಟ್ ಮಾಡ್ತಿದ್ದೇನೆ.
ಹಾಂ ಹಾಂ
One and half years since ಯಾವುದಕ್ಕೂ ರೆಸ್ಪಾಂಡ್ ಇಲ್ಲ. ಮಾರ್ಕ್ಸ್ ಕಾರ್ಡ್ ಎಲ್ಲ ಕೇಳಲಿಕ್ಕೆ ಅಂದ್ರೆ ಕ್ವಿಟ್ ಮಾಡ್ತೇನೆ, ಇಂಥದೆಲ್ಲ ಫೆಸಿಲಿಟಿ ಉಂಟು ಅಂತ ಹೇಳಿ ಯಾವುದು ನನಗೆ ಅವರು ಕರೆಕ್ಟ್ ರೆಸ್ಪಾಂಡ್ ಮಾಡಲಿಲ್ಲ. ಹಾಗೆ ನಾನು ಫೈಟ್ ಮಾಡ್ಲಿಕ್ಕೆ ಹೋಗುವಾಗ ಅವರು ಹೇಳ್ತಾರೆ ಅದು ಮುಂಚಿನ ಮ್ಯಾನೇಜ್ಮೆಂಟ್ ಹತ್ರ ಹೋಗಿ ಮಾತಾಡಿ ಅಂತ.
ಹಾಂ ಹ್ಞೂ ಹ್ಞೂ
ಅವರನ್ನು ಎಲ್ಲಿ ಹುಡ್ಕೊಂಡು ಹೋಗುದು? ಇವರೆಲ್ಲ ಈಗ ಫಾಲೋ ಅಪ್ ಮಾಡ್ಬೇಕಿದ್ದದ್ದು.
ಹೌದು ಹೌದು ಹೌದು.
ಸೊ ನಾನು ಹೇಳಿದೆ ಆಯ್ತು ಬೇಡ, ನಂಗೆ ಕ್ವಿಟ್ ಮಾಡ್ತೇನೆ ಅಂತ ಹೇಳಿ ಹೋಗುವಾಗ ಈಗ ಮಾರ್ಕ್ಸ್ ಕಾರ್ಡ್ ಕೊಡ್ಲಿಕ್ಕೆ ರೆಡಿ ಇಲ್ಲ ಅವರು.
ಅಂದರೆ ಈಗ ನಿಮ್ಮ ಎಜುಕೇಷನ್ ಏನು ಡಿಸ್ಕಂಟಿನ್ಯೂ ಆಯಿತಾ ಕಂಪ್ಲೀಟು?
ಹೌದು, ಡಿಸ್ಕಂಟಿನ್ಯೂ ಆಯ್ತು. ಎಂತ ಫೆಸಿಲಿಟಿ ಇಲ್ಲದ್ರೆ ನಾವು ಹೇಗೆ ಮ್ಯಾಮ್ ಸ್ಟಡಿ ಮಾಡುದು ಹೇಗೆ? ಎಕ್ಸಾಮ್ ಡೇಟ್ ಸಹ ನಮ್ಗೆ ಹೇಳಲಿಕ್ಕಿಲ್ಲ, ಹೇಗೆ ನಾವು ಅವರನ್ನು ನಮ್ಮ ಎಕ್ಸಾಮಿಗೆಲ್ಲ ಹೋಗುದು?
ಹ್ಞೂ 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 ಅಂದರೆ ನಿಮ್ಗೆ ಅವರು ಮಾತಾಡ್ಲಿಕ್ಕೆ ಸಿಕ್ಕಿದ್ರಾ? ಎರಿಕ್ ಲೋಬೋ, ಸರಿತಾ ಅವರಿಬ್ಬರು ಮಾತಾಡ್ಲಿಕ್ಕೆ ಸಿಕ್ಕಿದ್ರಾ? ಅವ್ರ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡಿದ್ರಾ?
ಮ್ಯಾಮ್ ಕಾಲಲ್ಲಿ ಮಾತ್ರ, ಅದು ಸಹ ಕಾಲಲ್ಲಿ ಬೈಯುದು ಬಿಟ್ರೆ ಎಂತ ಒಂದು ಗುಡ್ ರೆಸ್ಪಾನ್ಸ್ ಇಲ್ಲ.
ಹ್ಞೂ
ಮತ್ತೆ ಡೈಲಿ ಇವತ್ತು ನಾಲ್ಕು ಗಂಟೆಗೆ ಬರ್ತೇನೆ, ಮತ್ತೆ ನಾಳೆ ನಾಲ್ಕು ಗಂಟೆಗೆ ಬರ್ತೇನೆ ಹೇಳಿ ಮೋಸ ಮಾಡಿದಷ್ಟೇ, ಬರುದಿಲ್ಲ. ಲೈವ್ ಆಗಿ ಮೀಟ್ ಮಾಡ್ಲಿಕ್ಕೆ ಇಷ್ಟರವರೆಗೆ ಅವರು ಸಿಗ್ಲಿಲ್ಲ. ಡೇಟ್ ಕೊಡುದು, ಟೈಮಿಂಗ್ಸ್ ಕೊಡುದು, ನಾವಲ್ಲಿ ಹೋಗಿ ವೆಯ್ಟ್ ಮಾಡಿದ ನಂತರ ಲಾಸ್ಟ್ ಈವ್ನಿಂಗಿಗೆ ಹೇಳ್ತಾರೆ ನಮ್ಗೆ ಬರ್ಲಿಕ್ಕೆ ಆಗುದಿಲ್ಲ, ಮೀಟಿಂಗ್ ಉಂಟು, ನಾವು ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೇವೆ ಅಂತ.
ಹ್ಞೂ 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 ಏನು ಬೈತಾರೆ ಈಗ ಕಾಲಲ್ಲಿ ನಿಮಗೆ ಬೈತಾರೆ ಅಂತ ಹೇಳಿದ್ರಲ್ಲ, ಏನೆಲ್ಲ ಬೈಗುಳ ಬೈದಿದ್ದಾರೆ ನಿಮಗೆ?
ಆಕ್ಚುಲಿ ಅವರು ಹೇಳ್ತಾರೆ, ಇದು ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಅಲ್ಲ, ನಿಮ್ಗೆ ಯಾವತ್ತೇ ಕೇಳಲಿಕ್ಕೆ ಆಗುದಿಲ್ವಾ, ಈಗ ಮುಂಚಿನ ಮ್ಯಾನೇಜ್ಮೆಂಟ್ ಇದ್ದದಲ್ಲ, ನೀವು ಆಗಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ದು, ಈಗ ಯಾಕೆ ನೀವು ನಮ್ಮ ಹತ್ರ ಮಾರ್ಕ್ಸ್ ಕಾರ್ಡ್ ಕೇಳಲಿಕ್ಕೆ ಬರ್ತೀರಾ, ಅದು ಕೊಡ್ಲಿಕ್ಕೆ ಆಗುದಿಲ್ಲ, ಇಷ್ಟಿಷ್ಟು ಲ್ಯಾಕ್ಸ್ ಪೇ ಮಾಡಿ ನಾವು ಕೊಡ್ತೇವೆ ಅಂತ ಹೇಳ್ತಾರೆ.
ಹ್ಞೂ ಹಾಂ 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 ಓಕೆ.
ಬಟ್ ನಾವು ಅವರನ್ನ ಎಲ್ಲಿ ಹುಡ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ?
ಅಂದರೆ
ಇವರಲ್ಲ ಫಾಲೋಅಪ್ ಮಾಡ್ತಿದ್ದದ್ದು. ಇವರ ಹತ್ರ ಮಾತಾಡ್ಲಿಕ್ಕೆ ಹೋದ್ರೆ ಇದೇ ರೀಸನ್ ಅವರದ್ದು, ಇಷ್ಟು ಪೇ ಮಾಡಿ ನಾವು ಕೊಡ್ತೇವೆ, ಇಷ್ಟು ಪೇ ಮಾಡಿ ನಾವು ಕೊಡ್ತೇವೆ.
ಎಷ್ಟು ಈಗ ಪರ್ಟಿಕ್ಯುಲರ್ ಇಷ್ಟು ಡಿಮ್ಯಾಂಡ್ ಮಾಡಿದ್ದಾರೆ ಅಂದರೆ ಎಷ್ಟು ಅಮೌಂಟ್ ನಿಮ್ಮ ಹತ್ರ ಡಿಮ್ಯಾಂಡ್ ಮಾಡಿದ್ದಾರೆ ಅವರು?
Nearly one lakh sixty thousand ಕೇಳ್ತಿದ್ದಾರೆ.
ಒನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಕೊಟ್ಟರೆ ಅಮೌಂಟ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ಮಾರ್ಕ್ಸ್ ಕಾರ್ಡ್ ಕೊಡ್ತಾರೆ, ಅದು ನಂದು ಟೆಂತ್ ಪಿ ಯು ಅದು ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಒರಿಜಿನಲ್ ಸಬ್ಮಿಟ್ ಮಾಡಿದ ಮಾರ್ಕ್ಸ್ ಕಾರ್ಡ್.
ಓಕೆ ಓಕೆ ಹಾಗಾದರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ತಗೊಳ್ಳೋದಕ್ಕೆ ನೀವು ಹಣ ಕೊಟ್ಟು ಈಗ ಅದನ್ನು ತೆಗೆಸ್ಕೊಳ್ಬೇಕಾಗಿರೋ ಪರಿಸ್ಥಿತಿ.
ಹೌದು ಮ್ಯಾಮ್, ಇದು ಯಾವ ರೈಟ್ಸ್ ಅಂತ ಅವರಿಗೆ ನಂಗೆ ರೆಸ್ಪಾಂಡ್ ಮಾಡುದು?
ನೀವು ಇದ್ರ ಬಗ್ಗೆ ಯಾರಿಗೂ ಕಂಪ್ಲೇಂಟ್ ಮಾಡೋದಾಗ್ಲಿ ಅಥವಾ ತಿಳಿಸೋದಾಗ್ಲಿ ಪ್ರಯತ್ನ ಮಾಡಲಿಲ್ವಾ, ಅಥವಾ ಬೇರೆಯವರ ಒಪಿನಿಯನ್ ತಗೊಳ್ಳೋ ಪ್ರಯತ್ನ ಮಾಡಲಿಲ್ವಾ?
ನಾವು ತುಂಬಾ ಪೊಲಿಟಿಷಿಯನ್ಸ್ ಎಲ್ಲ ಹಿಡ್ಕೊಂಡು ಹೋಗಿದ್ದೇವೆ ಅವರ ಹತ್ರ ಮಾತಾಡ್ಲಿಕ್ಕೆ, ಬಟ್ ಅವರು ಎಲ್ಲರಿಗೆ ಇಂಥದೇ ಬೈಗುಳ ಹೇಳಿ ಮತ್ತೆ ಇಷ್ಟಿಷ್ಟು ಮನಿ ಡಿಮಾಂಡ್ ಮಾಡಿ ಕಳಿಸುದು ಅಷ್ಟೇ, ಬೇರೆ ಏನು ರೆಸ್ಪಾಂಡ್ ಇಲ್ಲ. ಅದು ಎರಿಕ್ ಲೋಬೋ ಸರ್ ಸಿಗ್ಲಿಲ್ಲ ಮೀಟ್ ಆಗ್ಲಿಕ್ಕೆ ನಮ್ಗೆ, ಅಲ್ಲಿದು ಕ್ಲರಿಕಲ್ ಸ್ಟಾಫ್ಸ್ ಮಾತ್ರ ಇಂಥದ್ದೆಲ್ಲ ಹೇಳಿ ಕಳಿಸ್ತಾರೆ.
ಹಾಂ ಓಕೆ, ಅಂದರೆ ಇಷ್ಟು ಟೈಮ್ ಆದರೂ ಕೂಡ ನಿಮ್ಗೊಂದು ಯಾರು ಸಪೋರ್ಟು ಬಂದಿರಲಿಲ್ಲ?
ಇಲ್ಲ, ಸ್ಟೇಷನ್ ಅಲ್ಲಿ ಹೋಗಿ ಹೇಳುವಾಗ ಅವರು ಹೇಳ್ತಾರೆ ನಮ್ಗೆ ಇಂಥದ್ದು ಕಂಪ್ಲೇಂಟ್ ತುಂಬಾ ಬಂದಿದೆ ಅಂತ.
ತುಂಬ ಬಂದಿದೆ ಅಂದಿದ್ದಾರಾ?
ಹಾಗಾದ್ರೆ ಅವರೊಂದು ಹೌದು, ಹಾಗಾದ್ರೆ ಅವರಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ವಾ ಮ್ಯಾಮ್ ಇಂಥದಕ್ಕೆಲ್ಲ ಜಸ್ಟಿಸ್ ಕೊಡ್ಬೇಕು ಅಂತ?
ಹ್ಞೂ. ಯಾವ ಸ್ಟೇಷನ್ಗೆ ಹೋಗಿದ್ರಿ ನೀವು?
ಅಲ್ಲಿ mulki ಸ್ಟೇಷನ್ ಹತ್ರ.
mulki ಸ್ಟೇಷನ್ ಹತ್ರ?
ಹಾ ಮ್ಯಾಮ್,
ಅಂದರೆ ಅಲ್ಲಿ ಹೋದಾಗ ಎಷ್ಟು ಒಂದು ಒಂದ್ಸಲ ಹೋಗಿದ್ರಾ ಅಥವಾ ಬಾರಿ ಬಾರಿ ಹೋಗಿದ್ರಾ ಅಲ್ಲಿಗೆ mulki ಸ್ಟೇಷನ್ಗೆ?
ಒಂದು ಟ್ವೈಸ್ ಕಾಲಲ್ಲಿ ಎಲ್ಲ ಮಾತಾಡಿ ಅವರ ಹತ್ರ ಹೇಳಿದ್ದೇವೆ ಇಂತಿಂತ ಟೈಮಿಗೆ ನಾವು ಬರ್ತೇವೆ, ನೀವು ಸಹ ಬನ್ನಿ ಅಂತ, ಬಟ್ ಅವರು ಬರ್ಲಿಲ್ಲ.
ಓಕೆ, ಹಾಂ.
ಆದ್ರೆ ಕಂಪ್ಲೇಂಟ್ ಎಲ್ಲ ರೈಸ್ ಮಾಡುವಾಗ ಅವರು ಹೇಳ್ತಾರೆ ಇಂಥದ್ದು ತುಂಬಾ ಕೇಸ್ ಉಂಟು ಅಂತ. ಮತ್ತೆ ಅವರ ಹತ್ರ ಏನ್
ಏನು ಹೇಳಿದ್ರು? ನೀವೇನು ನಿಮ್ಮ ಪ್ರಾಬ್ಲಮ್ ಏನು ಹೇಳಿದ್ರಿ ಅವ್ರ ಜೊತೆ, ಈ ಥರ ಏನಾಗ್ತಿದೆ ನನಗೆ ಅಂತ ಹೇಳಿದ್ರಿ?
ಈಗ ನಾನು ಹೇಳಿದಲ್ಲ ಮ್ಯಾಮ್, ನಾವು ಅಲ್ಲಿ ಹೋಗಿ ಮಾರ್ಕ್ಸ್ ಕಾರ್ಡ್ ಕೇಳುವಾಗ ಇಂತೆಂತ ಲ್ಯಾಕ್ಸ್ ಡಿಮ್ಯಾಂಡ್ ಮಾಡ್ತಿದ್ದಾರೆ, ಕಾಲೇಜಿಗೆ ಕರೆಸ್ಪಾಂಡಿಂಗ್ ಉಂಟು ಅಂತ ಜಾಯಿನ್ ಮಾಡಿಸಿ ನೋಡುವಾಗ ಆ ಫೆಸಿಲಿಟಿಯೇ ಇಲ್ಲ, ಸುಮ್ಮನೆ ಹೇಳಿ ಜಾಯಿನ್ ಮಾಡಿಸಿದ್ದಾರೆ, ಫೀಸ್ ಇಷ್ಟು ಇಷ್ಟು ಪೇ ಮಾಡಿ ಕೊಟ್ಟದಿಷ್ಟೇ ರಿಸಿಪ್ಟ್, ಮತ್ತೆ ಹೇಳ್ತಾರೆ ಕಾಲೇಜ್ ಎಂಡ್ ಆಗುವಾಗ ನಾವು ಫುಲ್ ಫೀಸ್ ರಿಸಿಪ್ಟ್ ಪೇ ಮಾಡ್ತೇವೆ ಅಂತ.
ಹಾಂ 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 ಹಾಂ
ಸೊ ಇಂಥದ್ದೆಲ್ಲ ಪ್ರಾಬ್ಲಮ್ಸ್ ಅವರ ಹತ್ರ ಹೋಗಿ ಹೇಳುವಾಗ ಅವರದ್ದು ಏನಷ್ಟು ರೆಸ್ಪಾಂಡ್ ಇಲ್ಲ.
ರೆಸ್ಪಾಂಡ್ ಇಲ್ಲ. ಈಗ ಪೊಲೀಸ್ ಅವರು ಕೂಡ mulki ಪೊಲೀಸ್ ಅಲ್ವಾ? mulki ಪೊಲೀಸ್ ಠಾಣೆಯಲ್ಲಿ ನೀವು ಅದನ್ನು ದೂರು ಕೊಡೋ ಪ್ರಯತ್ನ ಮಾಡಿದ್ದೀರಿ.
ಹೌದು ಮ್ಯಾಮ್,
ರಿಟರ್ನ್ ಫಾರ್ಮೆಟಲ್ಲಿ ಏನಾದರೂ ಕೊಟ್ಟಿದ್ರಾ ಅಥವಾ ಕಾಲಲ್ಲ?
ಕಾಲಲ್ಲಿ.
ಕಾಲಲ್ಲಿ ಕಾಲಲ್ಲಿ ಹೇಳಿದ್ದೀರಿ ನೀವು ಈ ಥರ ಸಮಸ್ಯೆ ಆಗುತ್ತೆ. ಆಗ ಅವ್ರು ಏನು ರೆಸ್ಪಾನ್ಸ್ ಕೊಟ್ಟರು, ಇಂಥದ್ದು ತುಂಬ ಬರುತ್ತೆ ಅಂತ?
ಹೌದು ಮ್ಯಾಮ್,
ಅಂದರೆ ಅವರಿಗೆ ಅವ್ರೇನಾದರೂ ನೀವು ಎಕ್ಸ್ಪ್ಲೇನ್ ಮಾಡಿದ್ರೆ ಯಾವ ಥರದ್ದೆಲ್ಲ ಪ್ರಾಬ್ಲಮ್ಸ್ಗಳು ಬಂದಿದೆ ಆ ಕಾಲೇಜಿದ್ದು ಅಂತ?
ಎಕ್ಸ್ಪ್ಲೇನ್ ಮಾಡಲಿಲ್ಲ, ಜಸ್ಟ್ ಇಷ್ಟೇ ಹೇಳಿದ್ರು, ತುಂಬಾ ಜನ ಬಂದು ಇಂಥದೇ ಪ್ರಾಬ್ಲಮ್ಸ್ಗೆ ಕಂಪ್ಲೇಂಟ್ ಕೊಡ್ತಿದ್ದಾರೆ ಅಂತ.
ಹಾಂ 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 ಸೊ ಅವರು ಅವ್ರದ್ದು ಕೂಡ ಯಾವುದು ರೆಸ್ಪಾನ್ಸ್ ಇಲ್ಲ ಹಾಗಿದ್ರೆ?
ಇಲ್ಲ ಮ್ಯಾಮ್,
ಈಗ ಈಗ ರೀಸೆಂಟಾಗಿ ಏನಾದರೂ ಅವರನ್ನು ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡಿದ್ರಾ ಕಾಲೇಜ್?
ಇಲ್ಲ, ರೀಸೆಂಟ್ ಆಗಿ ಹೋಗ್ಲಿಲ್ಲ ನಾನು.
ಹ್ಮ್ ಹ್ಮ್
ಅಕ್ಟೋಬರಲ್ಲಿ ಒಮ್ಮೆ ಹೋಗಿ ಇಂಥದ್ದೇ ಇದು ಎಕ್ನಾಲೆಜ್ಮೆಂಟ್ ಎಲ್ಲ ಕನೆಕ್ಟ್ ಮಾಡಿ ಬಂದೆ ನಾವು.
ಹಾಂ ಹಾಂ ಈಗ ಅಂದರೆ ಅಕ್ಟೋಬರ್ ಟೈಮಲ್ಲೂ ಅದೇ ಹೇಳಿದ್ದಾರೆ, ನೀವು ಇಷ್ಟು ಅಮೌಂಟನ್ನು ಕೊಟ್ಟರೆ ಮಾತ್ರ ನಾವು ಕೊಡ್ತೀವಿ ಇದು ಸರ್ಟಿಫಿಕೇಟ್ ಅಂತ.
ಹೌದು, ನಾವು ಎಷ್ಟು ಸಲ ಹೋಗಿ ಅವರ ಹತ್ರ ಸರ್ಟಿಫಿಕೇಟ್ಸ್ ಕೇಳ್ತೇವೆ, ಅವರ ಹತ್ರ ಅವರ ಆನ್ಸರ್ ಇಷ್ಟೇ, ಇಷ್ಟಿಷ್ಟು ಲ್ಯಾಕ್ಸ್ ಪೇ ಮಾಡಿ ನಿಮ್ಮ ಸರ್ಟಿಫಿಕೇಟ್ ನಾವು ಕೊಡ್ತೇವೆ, ಅಷ್ಟೇ ಅವರ ರೆಸ್ಪಾನ್ಸ್.
ಹಾಂ ಓಕೆ ಓಕೆ ಅಂದರೆ ಎಲ್ಲರೂ ಮ್ಯಾನೇಜ್ಮೆಂಟ್, ಕ್ಲರ್ಕ್ ಎಲ್ಲ ಯಾರಿಂದ ಹಿಡಿದ್ರು ಕೂಡ ಇದೇ ಮಾತನ್ನೇ ಹೇಳ್ತಾರೆ.
ಹೌದು ಮ್ಯಾಮ್.
ಈಗ ಬೇರೆ ವಿದ್ಯಾರ್ಥಿಗಳ ಯಾರ್ದಾದ್ರು ಕಾಂಟ್ಯಾಕ್ಟ್ ಇದೆಯಾ ನಿಮಗೆ? ಯಾರ್ದಾದ್ರು ರೆಸ್ಪಾನ್ಸ್ ಗೊತ್ತಿದೆಯಾ ಅದು ಕಾಲೇಜ್ ಬಗ್ಗೆ? ಯಾಕಂದರೆ ತುಂಬ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅನ್ನುವಂಥದ್ದು ಸತ್ಯ, ಆದರೆ ಅವ್ರಿಗೇನಾದರೂ ಸಮಸ್ಯೆ ಆಗಿರೋದು ನಿಮ್ಮ ಜೊತೆ ಹಂಚ್ಕೊಂಡಿರೋದು?
ತುಂಬಾ ಜನ ನನ್ನ ಹತ್ರ ಇದೇ ಪ್ರಾಬ್ಲಮ್ಸ್ ಹೇಳಿದ್ದಾರೆ. ಅಂದ್ರೆ ಮಾರ್ಕ್ಸ್ ಕಾರ್ಡ್ ಕೊಡುದು, ಫೀಸ್ ಕೊಡ್ಲಿಕ್ಕೆ, ಫೀಸ್ ಕೊಡ್ತೇವೆ ಮತ್ತೆ ರಿಸಿಪ್ಟ್ ಕೊಡ್ಲಿಲ್ಲ, ಎಲ್ಲ ಪ್ರಾಬ್ಲಮ್ಸ್ ಹೇಳಿದ್ದಾರೆ ಅವರು ಸಹ.
ಹ್ಞೂ
ನಾನು ಹೋಗುವಾಗ ತುಂಬಾ ಜನ ನನ್ಗೆ ಅಲ್ಲಿ ಸಹ ಸಿಕ್ಕಿದ್ದಾರೆ, ಇಂಥದ್ದೇ ಎಲ್ಲ ಪ್ರಾಬ್ಲಮ್ಸ್. ಅವರದ್ದು ನೋಟ್ಸ್ ಕರೆಕ್ಟ್ ಕೊಡ್ಲಿಕ್ಕಿಲ್ಲ, ಕ್ಲಾಸ್ ಹೇಗೂ ಕರೆಕ್ಟ್ ಮಾಡ್ಲಿಕ್ಕಿಲ್ಲ,
ಹ್ಞೂ
ಸಿಕ್ಕಿದ್ದಕ್ಕೆಲ್ಲ ಫೀಸ್ ಕೇಳುದು.
ಹ್ಞೂ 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 ನೀವು ಕಾಲೇಜ್ ನೋಡಿದ್ದೀರಾ? ಕಾಲೇಜ್ ವ್ಯವಸ್ಥೆ ಎಲ್ಲ ಹೇಗಿದೆ?
ಕಾಲೇಜಿಗೆ ಹೋಗಿದ್ದೇವೆ, ಜಸ್ಟ್ ಇದೇ ಕ್ಲರಿಕಲ್ ಸ್ಟಾಫ್ಸ್ ಹತ್ರ ಮಾತಾಡ್ಲಿಕ್ಕೆ. ಅಂದ್ರೆ ಕರೆಸ್ಪಾಂಡಿಂಗ್ ಅಂದ್ರೆ ನಮ್ಗೆ ಜಸ್ಟ್ ಆನ್ಲೈನ್ ಕ್ಲಾಸಸ್ ಇರುದಲ್ಲ ಮ್ಯಾಮ್, ಕ್ಲಾಸಿಗೆ ಹೋಗಿ ಲೈವ್ ನೋಡ್ಲಿಕ್ಕೆ ಆಗುದಿಲ್ಲ.
ಹೌದು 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 ಹೌದು
ಬಟ್ ನಾನು ಅಲ್ಲಿಗೆ ಹೋಗುವಾಗ ಆ, ತುಂಬಾ ಮಕ್ಕಳದ್ದು ಪ್ರಾಬ್ಲಮ್ಸ್ ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಹೇಗೆ ಸುಳ್ಳು ಹೇಳಿ ಜಾಯಿನ್ ಮಾಡಿಸುದು, ಆಮೇಲೆ ಎಂತ ಫೆಸಿಲಿಟಿ ಕೊಡ್ಲಿಕ್ಕಿಲ್ಲ.
ಓಕೆ ಓಕೆ ಹಾಂ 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 ಅಂದರೆ ಇಷ್ಟು ಅಂದರೆ ಸುಳ್ಳು ಹೇಳ್ಕೊಂಡು ಜಾಯಿನ್ ಮಾಡಿಸ್ತಾರೆ, ಆಮೇಲೆ ಬಿಟ್ಟು ಹೋಗೋಣ ಅಂತ ಹೇಳಿದರೆ ಬಿಟ್ಟು ಹೋಗೋದಕ್ಕೂ ಬಿಡಲ್ಲ ಅನ್ನುವಂಥದ್ದು.
ಹೌದು ಮ್ಯಾಮ್.
ಹ್ಞೂ ಹ್ಞೂ ನಿಮ್ಗೆ ಅಲ್ಲಿ ಕರೆಸ್ಪಾಂಡೆಂಟ್ ರೆಸ್ಪಾಂಡಿಂಗ್ ಇದೆ ಅಂತ ಯಾರು ಹೇಳಿದ್ದು ಮುಂಚೆ? ಏನಾದರೂ ಐಡಿಯಾ ಇತ್ತಾ ನಿಮಗೆ? ಮತ್ತೆ ಅದಿಲ್ಲ ಅಂತ ಹೇಗೆ ಗೊತ್ತಾಯಿತು?
ಅಂದ್ರೆ ಅಲ್ಲಿ ಹೋಗುವ ಹೋಗುವಾಗ ನಂತರ ನಂಗೆ ಗೊತ್ತಾಯ್ತು. ನಾನು ಹೇಳಿದಲ್ಲ ಮ್ಯಾಮ್, ನಾನು ಜಾಯಿನ್ ಆಗುವಾಗ ಬೇರೆ ಮ್ಯಾನೇಜ್ಮೆಂಟ್ ಇತ್ತಂತೆ.
ಓಕೆ ಹಾಂ
ಸೊ ಅದು ಕ್ಲಾರಿಕಲ್ ಸ್ಟಾಫ್ಸ್ ಹೇಳಿದ್ದು ನಂಗೆ.
ಹಾಂ
ಆಗ ಅವರು ಹೇಳಿದ್ರು ನಂಗೆ ಇಲ್ಲಿ ಕರೆಸ್ಪಾಂಡಿಂಗ್ ಫೆಸಿಲಿಟಿ ಉಂಟು ಅಂತ, ಇವನ್ ನರ್ಸಿಂಗ್ ಮತ್ತೆ B S C M L ಟಿಗೆಲ್ಲ.
ಹಾಂ Okay ಹಾಂ
ಸೊ ನಾನು ತುಂಬಾ ಬಾಯಲ್ಲಿ ಕೇಳಿದ್ದೇನೆ ತುಂಬಾ ಜನರದ್ದು. ನನ್ಕಿಂತ ಮುಂಚಿನ ಬ್ಯಾಚ್ ಅವರೆಲ್ಲ ಸಾರ್ಟ್ ಔಟ್ ಮಾಡಿ ಹೋಗಿದ್ದಾರೆ, ಅವರಿಗೆಲ್ಲ ಒಳ್ಳೆ ಫೆಸಿಲಿಟಿ ಇತ್ತು ಆಗ.
ಓಕೆ ಹ್ಞೂ ಹ್ಞೂ
ಸೊ ನಾನು ಅವರು ಹೇಳಿದ ಮಾತನ್ನು ಕೇಳಿ ನಾನು ಸಹ ಜಾಯಿನ್ ಆದದ್ದು. ಒಂದು ತ್ರೀ ಮಂತ್ಸ್ ಏನೋ ಅಷ್ಟೇ. ನಂತರ ಈ ಮ್ಯಾನೇಜ್ಮೆಂಟ್ ಚೇಂಜ್ ಆದ್ಮೇಲೆ ಎಂತ ರೆಸ್ಪಾಂಡ್ ಇಲ್ಲ, ಎಲ್ಲ ಇದೆ.
ಓಕೆ ಅಂದರೆ ಆ ಟೈಮಲ್ಲಿ ಆ ಎರಿಕ್, ಸರಿತಾ ಅವ್ರು ಇದ್ದಿದ್ರಾ ಅಥವಾ ಕಂಪ್ಲೀಟ್?
ಅವರು ನಂಗೆ ಸಿಗ್ಲಿಲ್ಲ ಮೀಟ್ ಆಗ್ಲಿಕ್ಕೆ, ಜಸ್ಟ್ ಕ್ಲೆರಿಕಲ್ ಸ್ಟಾಫ್ ಮಾತ್ರ ಸಿಕ್ಕಿದ್ದು ಆ ಟೈಮಲ್ಲಿ.
ಓಕೆ ಓಕೆ ಹಾಂ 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 ಹಾಂ
ನಂತರ ನಾನು ಕ್ವಿಟ್ ಮಾಡುವಾಗ ಇಂಥದ್ದೆಲ್ಲ ಪ್ರಾಬ್ಲಮ್ಸ್ ಬಂತಲ್ಲ, ಇದನ್ನೆಲ್ಲ ಹೇಳಿಕ್ಕೆ ಅವರ ಹತ್ರ ಹೋಗುವಾಗ ಅವರು ನಂಗೆ ಲೈವ್ ಆಗಿ ಮೀಟ್ ಮಾಡ್ಲಿಕ್ಕೆ ಇಷ್ಟರವರೆಗೆ ಸಿಕ್ಲಿಲ್ಲ. ಕಾಲಲ್ಲಿ ಮಾತಾಡುವಾಗ ಇದೇ ರೆಸ್ಪಾನ್ಸ್, ಇದು ನಿನ್ನ ರೆಸ್ಪಾನ್ಸಿಬಿಲಿಟಿ, ನೀನು ಇಷ್ಟಿಷ್ಟು ಪೇ ಮಾಡು, ನಾವು ಮಾರ್ಕ್ಸ್ ಕಾರ್ಡ್ ಕೊಡ್ತೇವೆ ಅಷ್ಟೇ.
ಓಕೆ ಅಂದರೆ ಡಿಮ್ಯಾಂಡ್ ಮಾಡೋದು ಮಾತ್ರ.
ಹಾ, ಡಿಮ್ಯಾಂಡ್ ಮಾಡುದು ಮಾತ್ರ ಅವರದ್ದು ಕೆಲಸ.
ಹ್ಞೂ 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 ನಿಮ್ಮ ಮನೆಯವರು ಏನು ಹೇಳಿದ್ರು ಈ ಈ ಥರ ಆಗಿದಾಗ? ಮನೆಯವರು ಎಲ್ಲರೂ ಹೋಗಿ ಕೇಳೋದು ಆ ಥರದ್ದೇನೂ ಆಗಲಿಲ್ವಾ? ಅಂದರೆ ಇಷ್ಟು ಟೈಮ್, ಯಾಕಂದರೆ ಟೂ ತೌಸಂಡ್ ಟ್ವೆಂಟಿ ಟೂಗೆ ನೀವು ಜಾಯ್ನ್ ಆಗಿದ್ರೆ ಅಂದರೆ ಈಗ ಟ್ವೆಂಟಿ ಫೈವಲ್ಲಿದೆ, ಇಷ್ಟು ದಿನ ಸತಾಯಿಸಿದ್ದಾರೆ ಅಂದರೆ ಅದು ಹೇಗೆ ಸುಮ್ಮನೆ ಕೂತ್ರಿ ಅಂತ?
ಹೌದು, ನಮಗೆ ಕಂಪ್ಲೇಂಟ್ ಎಲ್ಲ ಕೊಡಲಿಕ್ಕೆ ಹೋಗುವಾಗ ಇಂಥ ರೆಸ್ಪಾನ್ಸ್ ಅಲ್ಲ ಮ್ಯಾಮ್. ನಾವು ಕಾಲೇಜಿಗೆ ಎಷ್ಟು ಸಲ ಹೋಗಿದ್ದೇವೆ, ಪೇರೆಂಟ್ಸ್ ನಾವೆಲ್ಲ, ನನ್ನ ನಿಯರ್ಲಿ ನನ್ನ ಕಸಿನ್ಸ್ ಮತ್ತೊಬ್ಬರು ಸರ್ ಎಲ್ಲ ಬಂದು ನಾವು ತುಂಬ ಸಲ ಕಾಲೇಜಿಗೆ ಹೋಗಿ ಮೀಟ್ ಆಗಿದ್ದೇವೆ. ಬಟ್ ಅವರು ನಮಗೆ ಎರಿಕ್ ಸರ್ ಮತ್ತು ಸವಿತಾ ಮ್ಯಾಮ್ ಮೀಟ್ ಆಗಲಿಕ್ಕೆ ಸಿಗಲಿಲ್ಲ.
ಹ್ಮ್ ಹ್ಮ್
ಕಾಲಲ್ಲಿ ಮಾತ್ರ ಮಾತಾಡ್ತಾರೆ. ನಾವು ಬರುವಾಗ ಈ ಕ್ಲೆರಿಕಲ್ ಸ್ಟಾಫ್ಸ್ ಕಾಲ್ ಮಾಡಿ ಹೇಳ್ತಾರೆ ಇಂತಿಂಥ ಜನ ಬಂದಿದ್ದಾರೆ, ಮತ್ತೆ ಅವರು ಕಾಲೇಜಿಗೆ ಬರುವುದಿಲ್ಲ ಆ ದಿವಸ.
ಹಾ, ಹೇಳೋದು ಮಾತ್ರ ನಾಲ್ಕು ಗಂಟೆ ತನಕ ಬರ್ತೀವಿ, ಆಮೇಲೆ ಬರೋದಿಲ್ಲ ಅನ್ನೋದು.
ಹಾಂ ಹೌದು, ಹೇಳುದು ಮಾತ್ರ, ಜಸ್ಟ್ ಇಂತಿಂಥ ಟೈಮಿಂಗ್ಸ್ ಕೊಡುದು, ನೀವು ನಾಳೆ ಬನ್ನಿ, ನಾಳೆ ನಾವು ಇಷ್ಟಿಷ್ಟು ಗಂಟೆಗೆ ಬರ್ತೇವೆ. ನಾಳೆ ನಾವು ಹೋಗಿ ಫುಲ್ ಡೇ ವೆಯ್ಟ್ ಮಾಡಬೇಕು, ಆದರೆ ಅವರು ನಮಗೆ ಮೀಟ್ ಆಗಲಿಕ್ಕೆ ಸಿಗುದಿಲ್ಲ.
ಹ್ಮ್ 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 ಅಂದ್ರೆ ಯಾರಿಗೂ ಯಾವ ರೆಸ್ಪಾನ್ಸ್ ಕೂಡ ಇಲ್ಲ ಕಾಲೇಜ್ ಬಗ್ಗೆ, ಏನ್ ಹೇಳಿದ್ರು ಕೂಡ ಯಾರ ಬಗ್ಗೆನೂ ರೆಸ್ಪಾನ್ಸ್ ಇಲ್ಲ ಅನ್ನುವಂಥದ್ದಲ್ವಾ?
ಹೌದು ಮ್ಯಾಮ್,
ದುಡ್ಡು ಮಾತ್ರ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಹೌದು, ದುಡ್ಡು ಮಾತ್ರ ಡಿಮ್ಯಾಂಡ್ ಮಾಡ್ತಾರೆ, ಇಷ್ಟು ಕೊಡಿ ಅಷ್ಟು ಕೊಡಿ, ನಾವು ನಿಮ್ಮ ಮಾರ್ಕ್ಸ್ ಕಾರ್ಡ್ ಕೊಡ್ತೇವೆ ಅಂತ. ಬಟ್ ಈಗ ಯಾವ ಗ್ಯಾರಂಟಿ ಅಷ್ಟು ಕೊಟ್ಟು ಸಹ ಇವರು ಮಾರ್ಕ್ಸ್ ಕಾರ್ಡ್ ಕೊಡ್ತಾರಾ ಅಂತ ಕೇಳುವಾಗ ಹೇಳ್ತಾರೆ.
ಅದೇ ನೋಡಿ, ಈಗ ನೀವು ಸುಮ್ಮನೆ ಇದ್ರಿ, ಹಾ ನೀವು ಸುಮ್ಮನೆ ಇದ್ರಿ, ನಿಮ್ದು ನೋಡಿ ಎರಡು ವರ್ಷ ಕಳೆದೋಯ್ತು, ಎರಡು ಮೂರು ವರ್ಷ. ನಿಮ್ ತರಾನೇ ತುಂಬಾ ವಿದ್ಯಾರ್ಥಿಗಳಿಗೆ ಇದೇ ಮೋಸ ಆಗ್ತಾ ಇದೆ. ಆದ್ರೂ ಕೂಡ ಯಾಕಿರ್ಬೋದು ತುಂಬಾ ಅದ್ರ ವಿಚಾರನೆ ಹೊರಗೆ ಬರ್ತಾ ಇಲ್ಲ ಅನ್ನುವಂಥದ್ದು? ಅಷ್ಟು ಸ್ಟ್ರಿಕ್ಟ್ ಇದೆಯಾ ಅಲ್ಲಿ, ಅಥವಾ ಅಲ್ಲಿ ಅಷ್ಟು ಅಷ್ಟು ಬೈತಾರ ಅವರು ಎರಿಕ್ ಸರಿತಾ ಅವರೆಲ್ಲ?
ಅಂದ್ರೆ ಅವರದ್ದು ಪ್ರಾಬ್ಲಮ್ ನಮಗೆ ಹಣ ಕೇಳು, ಅವರದ್ದು ಪ್ರಾಬ್ಲಮ್ ಹಣ ಕೇಳುದು, ನಾವು ಕಟ್ಟಬೇಕು, ಇಷ್ಟಿಷ್ಟು ಕಟ್ಟಿದ್ರೆ ಕೊಡ್ತೇವೆ, ಅವರದ್ದು ಪ್ರಾಬ್ಲಮ್ ಅಷ್ಟೇ.
ಹ್ಮ್ ಹ್ಮ್
ಅವರು ಕಾಲೇಜಿಗೆ ಲೈವ್ ಆಗಿ ಸ್ಟೂಡೆಂಟ್ಸ್ ಮೀಟ್ ಮಾಡಲಿಕ್ಕೆ ಸಹ ಬರುದಿಲ್ಲ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅವರು ಒಂದು ಮಂತಲ್ಲಿ ಒಮ್ಮೆ ಏನೋ ಬರ್ತಾರ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ಸ್ಪೆಕ್ಷನ್ ಇರುವಾಗ ಅವರು ಬರ್ತಾರೆ ಜಸ್ಟ್ ನೋಡ್ಲಿಕ್ಕೆ, ಏನ್ ಎಂತೆಲ್ಲ ಫೆಸಿಲಿಟಿ ಆಗಿದೆ ಅಂತೆಲ್ಲ ಜಸ್ಟ್ ನೋಡ್ಲಿಕ್ಕೆ ಮಾತ್ರ.
ಓಕೆ ಓಕೆ ಹಾ,
ಅಲ್ಲಿ ಇದ್ದ ಸ್ಟೂಡೆಂಟ್ಸ್ಗೇನೆ ಇವರನ್ನು ಮೀಟ್ ಮಾಡಿ ಗೊತ್ತಿಲ್ಲ ಮ್ಯಾಮ್,
ಗೊತ್ತಿಲ್ಲ. ಓಕೆ, ಅಂದ್ರೆ ಯಾರು ಅನ್ನೋದು ಅಷ್ಟು ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ ಇವ್ರಿಗೂ ಕೂಡ.
ಗೊತ್ತಿಲ್ಲ.
ಅಲ್ಲಿದ್ದ ಲೆಕ್ಚರರ್ಸ್ ಯಾರಾದರೂ ನಿಮಗೆ ಪರಿಚಯ ಇದ್ದಾರಾ? ಅವ್ರ ಹತ್ರ ಏನಾದರೂ ನೀವು ಮಾತಾಡಿದ್ರಾ? ಪ್ರಿನ್ಸಿಪಲ್
ಇಲ್ಲ ಇಲ್ಲ,
ಯಾರು ನಿಮಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಸಿಕ್ಕಿಲ್ಲ ಹಾಗಿದ್ರೆ? ಪ್ರಿನ್ಸಿಪಲ್, ಲೆಕ್ಚರರ್ಸ್ ಯಾರೂ ಇಲ್ಲ.
ಸಿಕ್ಕಿಲ್ಲ. ಪ್ರಿನ್ಸಿಪಲ್ ಹತ್ರ ಮಾತಾಡ್ಲಿಕ್ಕೆ ಕ್ಲರಿಕಲ್ ಸ್ಟಾಫ್ಸ್ ಬಿಡುದಿಲ್ಲ. ಅವರು ಹೇಳ್ತಾರೆ ಮ್ಯಾನೇಜ್ಮೆಂಟ್ಗೆ ಕಾಲ್ ಮಾಡಿ ಮಾತಾಡಿ ಅಷ್ಟೇ, ಅವರದ್ದು ಕೆಲಸ ಅಷ್ಟೇ.
ಮತ್ತೆ ಪ್ರಿನ್ಸಿಪಲ್ ಯಾಕೆ ಇರೋದು ಅಂತ?
ಅವರು ಸಹ ಅಲ್ಲಿ ಹೆದರ್ತಾರೆ, ನಾವು ಏನಾದ್ರೂ ಹೋಗಿ ಕೇಳಿದ್ರೆ ಅವರು ಸಹ ಅಲ್ಲಿ ಹೆದರ್ತಾರೆ ನಮ್ಮ ಹತ್ರ ಮಾತಾಡ್ಲಿಕ್ಕೆ.
ಹ್ಮ್ ಓಕೆ.
ಅವರಿಗೆಲ್ಲ ಪ್ರಾಬ್ಲಮ್ಸ್ ಗೊತ್ತುಂಟು, ಬಟ್ ನಮಗೆ ನಮ್ಮ ಹತ್ರ ಹೇಳಲಿಕ್ಕೆ ಅವರಿಗೆ ಆಗುದಿಲ್ಲ, ಅವರು ಸಹ ಹೆದರ್ತಾರೆ. ನಾವು ಫೈಟ್ ಮಾಡಿದ ಕಾರಣ ನಮ್ಗೆ ಅಕ್ನಾಲೆಜ್ಮೆಂಟ್ ಸಿಕ್ಕಿದೆ.
ಹ್ಮ್ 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 ಹಾಂ ಓಕೆ, ಅದು ಮಾತ್ರ ಸಿಕ್ಕಿರೋದು. ಇನ್ನು ಒರಿಜಿನಲ್ ಕೊಡಬೇಕು ಅಂತ ಹೇಳಿದ್ರೆ ನೀವು ಇಷ್ಟು ಅಮೌಂಟ್ ಕಟ್ಟಬೇಕು ಅನ್ನೋ ಡಿಮ್ಯಾಂಡ್ ಇದೆ.
ಹಾ, ಡಿಮ್ಯಾಂಡ್ ಕ್ಲರಿಕಲ್ ಸ್ಟಾಫ್ ಹತ್ರ ಕೇಳಿದ್ರೆ ಇಲ್ಲಿ ಉಂಟಾ ಜಸ್ಟ್ ನಮ್ಗೆ ತೋರಿಸಿ, ಅದು ಸಹ ಕೇಳುವಾಗ ನಮ್ಮ ಹತ್ರ ಕಬರ್ಡ್ ಕೀ ಇಲ್ಲ, ಅದು ಸವಿತಾ ಮೇಡಮ್ ಬರ್ಬೇಕು, ಅದೇ ರೀಸನ್ ಅವರದ್ದು.
ಓಕೆ, ಮತ್ತೆ ಅದು ಬೆಂಗಳೂರಲ್ಲಿದೆ, ಅದು ಬೆಂಗಳೂರಲ್ಲೂ ಕೂಡ ಇವರ ಸಂಸ್ಥೆ ಇದೆಯಾ?
ಅಂದ್ರೆ ಇದು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅಲ್ಲ ಮ್ಯಾಮ್,
ಹಾಂ ಹಾಂ ಹಾಂ
ಸೊ ಅವರು ಹೇಳ್ತಾರೆ ಅಲ್ಲಿಗೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ನಾವು ಸಬ್ಮಿಟ್ ಮಾಡಿದ್ದೇವೆ ಅಂತ, ಕ್ರಾಸ್ ಚೆಕ್ ಮಾಡಲಿಕ್ಕೆ, ಒರಿಜಿನಲ್ ಅಂತ ಕ್ರಾಸ್ ಚೆಕ್ ಮಾಡಲಿಕ್ಕೆ ಅಂತ ಹಾಗೆ ಹೇಳ್ತಾರೆ ಕೇಳುವಾಗ.
ಓಕೆ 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 ಅಂದರೆ ಇಷ್ಟು ದುಡ್ಡಿಗೋಸ್ಕರ ಡಿಮ್ಯಾಂಡ್ ಮಾಡ್ತಿರೋದು ಮಾತ್ರ ಹೊರತು ವಿದ್ಯಾರ್ಥಿಗಳ ಜೀವನದಲ್ಲಿ ಆಟ ಆಡ್ತಾ ಇದ್ದಾರೆ ಅನ್ನುವಂಥದ್ದು.
ಹೌದು ಮ್ಯಾಮ್.
ಓಕೆ, ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿರೋದಕ್ಕೆ ತೃಪ್ತಿ. ನಿಜವಾಗ್ಲೂ.
Thank you ma'am.
Yes yes.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.